ಸ್ನೇಹಿತರೆ ನಮಸ್ಕಾರ. ಸಂಡೂರು ತಾಲೂಕಿನಲ್ಲಿ antapura ಅನ್ನೋ ಒಂದು ಗ್ರಾಮದಲ್ಲಿ ನಡೆಯುವ ಮಲ್ಯಮ್ಮನ ಜಾತ್ರೆಯ ಮಹೋತ್ಸವದ ವಿಡಿಯೋ ನೋಡ್ತಾ ಇದ್ದೀರಾ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ ವಿಡಿಯೋ ನೋಡಿ ನೋಡಿ ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಅದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start video.
ಸ್ನೇಹಿತರೆ ನಮಸ್ಕಾರ. ನಾನು ಇವತ್ತು ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ನಮ್ಮ ಫಾಲೋವರ್ಸು ತುಂಬ ಜನ ಕೇಳ್ತಾ ಇದ್ರು, ಡಿ antapura ಅನ್ನೋ ಒಂದು ಊರ ಹತ್ರ ಬಂದಿದ್ದೀನಿ ಸ್ನೇಹಿತರೆ ವಿಡಿಯೋ ಮಾಡಲಿಕ್ಕೆ. ಇಲ್ಲಿ ಒಂದು ದೇವತೆಯ ಜಾತ್ರೆ ನಡೀತಾ ಇದೆ, ಆ ಒಂದು ಜಾತ್ರೆಯನ್ನ ವಿಡಿಯೋ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ವೇಟ್ ಫಾರ್ ವಿಡಿಯೋ, ತುಂಬ ಚೆನ್ನಾಗಿರುತ್ತೆ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ ಈ ಒಂದು ದೇವಸ್ಥಾನ ಅಂದ್ರೆ ದೇವಸ್ಥಾನ ಅಂದ್ರೆ ಮಲ್ಲಯ್ಯನ ದೇವಸ್ಥಾನ ಸ್ನೇಹಿತರೆ. ಬನ್ನಿ ಒಳಗಡೆ ಹೋಗೋಣ. ಹಾಗೆ ಸ್ನೇಹಿತರೆ, ಮಲ್ಲಯ್ಯ ಅಂದ ತಕ್ಷಣ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು ಯಾವ ದೇವಸ್ಥಾನ ಅಂತ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಶಿವ ಇದ್ದಾನೆ. ಶಿವ ಯಾವುದೇ ಒಂದು ದೇವಸ್ಥಾನದ ಮುಂದ್ಗಡೆ ಇದ್ದಾನಪ್ಪ ಅಂದ್ರೆ ಅಲ್ಲಿ ಇರುವಂಥ ದೇವ ದೇವರು ಯಾರಪ್ಪ ಅಂತಂದ್ರೆ ಅದು ಈಶ್ವರ, ಅಂದ್ರೆ ಪರಮೇಶ್ವರ ಸ್ನೇಹಿತರೆ. ನೋಡ್ತಾ ಇರ್ಬೋದು. ಬನ್ನಿ ಹೋಗೋಣ ಆ ಒಂದು ದೇವಸ್ಥಾನದ ಒಳಗಡೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಅಂತಪುರದಲ್ಲಿ ಇರುವಂಥ ಈ ಒಂದು ಈಶ್ವರನ ಟೆಂಪಲ್ ಅಂದ್ರೆ ಸ್ನೇಹಿತರೆ ಈ ನೋಡ್ತಾ ಇರ್ಬೋದು. ಒಂದ್ಸರಿ ಯಾರಾದ್ರೂ ದೂರಿಂದ
ನೋಡ್ತಾ ಇರ್ಬೋದು ಅಂತಪುರದಲ್ಲಿ ಮಲ್ಲಯ್ಯನ ಗುಡಿ ಸ್ನೇಹಿತರೆ, ಅಂದ್ರೆ ಈಶ್ವರ ಆದಂತ ಮಲ್ಲಯ್ಯ ಅಂತೇಳಿ ಇಲ್ಲಿ ಇವರಿಗೊಂದು ಹೆಸರು ಮಲ್ಲಯ್ಯ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಈ ಒಂದು antapura ಗ್ರಾಮದಿಂದ ಅಂದ್ರೆ ಮಲ್ಲಿಕಾರ್ಜುನ ಅಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಅಂತಾರಲ್ಲ ಸ್ನೇಹಿತರೆ, ಆ ಒಂದು ದೇವಸ್ಥಾನಕ್ಕೆ ಪ್ರತಿ ಒಂದು ವರ್ಷನೂ ಅಂತಪುರದ ಪ್ರಜೆಗಳು ಅಂದ್ರೆ ಗ್ರಾಮಸ್ಥರು ಇಲ್ಲಿಂದ ಭಕ್ತಿಯಿಂದ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರಂತೆ ಸ್ನೇಹಿತರೆ, ಆ ಒಂದು ದೇವರ ದರ್ಶನ ಮಾಡ್ಲಿಕ್ಕೆ. ನೋಡಿ ಸ್ನೇಹಿತರೆ, ಎಷ್ಟು ದೂರ ಇದೆ ಆ ಒಂದು ದೇವಸ್ಥಾನಕ್ಕೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರಂತೆ ಸ್ನೇಹಿತರೆ. ಅದೇ ಒಂದು ಮಲ್ಯಮ್ಮನ ದೇವಸ್ಥಾನದ ಜಾತ್ರೆ ಮಹೋತ್ಸವ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರ thank you ಸ್ನೇಹಿತರೆ. ಇನ್ನೂ ತುಂಬ ವಿಡಿಯೋ ಇದೆ, ಜಾತ್ರೆ ಎಳೆಯೋದು ಎಲ್ಲ ಮುಂದೆ ವಿಡಿಯೋ ಇದೆ, ದಯವಿಟ್ಟು ನೋಡ್ತಾ ಇರಿ. ಖಂಡಿತ ಈ ಒಂದು ವಿಡಿಯೋನ ತುಂಬ ಅದ್ಭುತವಾಗಿ ಮಾಡಿದ್ದೀನಿ, ತುಂಬ ದೂರದಿಂದ ಡಿಸ್ಟೆನ್ಸಿಂದ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಈ ಒಂದು ಜಾತ್ರೆಯ ವಿಡಿಯೋ ಮಾಡಲಿಕ್ಕೆ ತುಂಬ ಕಾರಣಪ್ಪ ಅಂದರೆ ನನ್ನ ಫಾಲೋವರ್ಸು, ಹಾಗೆ ನನ್ನ ಪ್ರಾಣ ಸ್ನೇಹಿತನಾದಂಥ ನಮ್ಮ ಕುಮಾರ್ ಅವರು ಸ್ನೇಹಿತರೆ, ಅವ್ರ ಜೊತೆ ಮಾತಾಡೋಣ ಬನ್ನಿ.
ಕಾನ್ಸಂಟ್ರೇಷನ್ ಮಾಡೋಣ.
ಮಾತಾಡು
ಗ- ಗಜ ನಾವು ಫೋನ್ ಮಾಡಿದ್ದಕ್ಕೆ ಬಂದು ನಾವೆಲ್ಲ ವಿಡಿಯೋ ಮಾಡ್ದೆ.
ಸ್ವಲ್ಪ ಸೌಂಡ್ ಜಾಸ್ತಿ.
ನಾನು ನನ್ನ ಗೌರವ ಪಟ್ಟು ಬಂದ ನಮ್ಮ ಗಜ, ಅದೇ ಭಾಳ ಖುಷಿ ಆಯ್ತು ನಮಗೆ. ಅಷ್ಟೇ.
ಸ್ನೇಹಿತರೆ, ನೋಡಿದ್ರಲ್ಲ, ಈ ಕುಮಾರ್ ಅನ್ನೋರು ನಾವು ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ಆಗಿದ್ದಂಥವ್ರು, ತುಂಬ ವಿಶ್ವಾಸದಿಂದ ಇದ್ದೀವಿ. ಅಷ್ಟೇ ಒಂದು ಪ್ರೀತಿ ಬಾಂಧವ್ಯ ನಮ್ಮಿಬ್ಬರ ಮಧ್ಯೆ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು antapura ಗ್ರಾಮದಲ್ಲಿ ನಾನು ಒಂದು ರೀಲ್ಸ್ ಮಾಡಿದ್ದೆ ಸ್ನೇಹಿತರೆ. ಏನಪ್ಪಾ ಅಂತಂದರೆ, ಕುಡ್ತಿನಿಗೆ ಹೋಗುವ ಒಂದು ಸಮಯದಲ್ಲಿ ನಾನು ಒಂದು ರೀಲ್ಸ್ ಮಾಡ್ತಾ ಹೋಗಿದ್ದೆ. antapura ಒಂದು ಅದ್ಭುತವಾಗಿದೆ, ಸುಂದರವಾಗಿದೆ ಅಂತ ಹೇಳ್ಬಿಟ್ಟು ಆ ಒಂದು ರೀಲ್ಸ್ಗೆ ಸ್ನೇಹಿತರೆ ಈ antapura ಪ್ರಜೆಗಳು ಅಂದರೆ ಒಂದು ಲಕ್ಷ ವ್ಯೂಸ್ ಆಗಿತ್ತು ಸ್ನೇಹಿತರೆ ಫೇಸ್ಬುಕ್ಕಲ್ಲಿ. ಹಾಗಾಗಿ ಮತ್ತೆ antapura ಹುಡ್ಕೊಂಡು ಬಂದಿದ್ದೀನಿ. ತುಂಬ ಜನ ಕಾಮೆಂಟ್ ಮಾಡಿದರು, ಬ್ರದರ್ ಜಾತ್ರೆ ಇದೆ ಹನ್ನೆರಡನೇ ತಾರೀಕು ಬನ್ನಿ ಅಂತೇಳಿ. ಹಾಗಾಗಿ ನನ್ನ ವ್ಯೂವರ್ಸು ನನ್ನ ಫಾಲೋ ಮಾಡಿ ಸಪೋರ್ಟ್ ಮಾಡಿದಂಥವ್ರಿಗೋಸ್ಕರ ಈ ಒಂದು ವಿಡಿಯೋ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು antapura ಗ್ರಾಮದಲ್ಲಿ ಮಲ್ಲಯ್ಯ ಮಲ್ಲಮ್ಮನ ಭಕ್ತಾದಿಗಳು ತುಂಬಾನೇ ಜನ ಇದ್ದಾರೆ ಸ್ನೇಹಿತರೆ. ಇಡೀ ಊರಿಗೂರೇ ಅವರ ಭಕ್ತಾದಿಗಳಿದ್ದಾರೆ. ಅಷ್ಟೊಂದು ಹೆಸರುವಾಸಿ ಮಾಡಿದ್ದಾರೆ ಈ ಒಂದು antapura ಗ್ರಾಮದಲ್ಲಿರುವಂಥ ಮಲ್ಲಯ್ಯ ಮಲ್ಲಮ್ಮ ಅನ್ನೋ ಒಂದು ದೇವರು ದೇವಸ್ಥಾನಗಳು ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ಇಲ್ಲಿಯವರೆಗೆ ಯಾರೆಲ್ಲ ವಿಡಿಯೋ ನೋಡಿದಾರೋ ಒಂದು ಲೈಕ್ ಹಾಕೊಳ್ಳಿ, ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ನಮ್ಮ ಅಂತಪುರದ ವಿಡಿಯೋ ಅಂತ ಹೇಳ್ಬಿಟ್ಟು ಸ್ನೇಹಿತರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಈ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇರ್ಬೋದು ತೇರು ಎಳಿತಾ ಇದ್ದಾರೆ. ಅಂದರೆ ಆ ಮಲ್ಲಮ್ಮ ದೇವತೆಯ ತೇರು ರಥೋತ್ಸವವನ್ನು ಎಳಿತಾ ಇದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಲ್ಲ ಗ್ರಾಮಸ್ಥರು ಸೇರಿಬಿಟ್ಟು. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಆ ಶ್ರೀ ಆಂಜನೇಯನ ಭಕ್ತನಾದಂಥ ನಾನು ಸ್ನೇಹಿತರೆ ಬಾಂಡ್ರವಿ ಗ್ರಾಮದಲ್ಲಿ ಇವತ್ತಿನ ದಿನನೇ ತೇರು ಎಳಿತಾ ಇದ್ದಾರೆ. ಅಂದ್ರೆ ಶ್ರೀ ಆಂಜನೇಯ ಬಾಂಡ್ರವಪ್ಪ ಎಂದು ಹೆಸರಾದಂಥ ಶ್ರೀ ಆಂಜನೇಯನ ರಥ ಎಳಿತಾ ಇದ್ದಾರೆ ಸ್ನೇಹಿತರೆ. ಆದರೂ ಅಲ್ಲಿ ಬಿಟ್ಟು ಬಂದ್ಬಿಟ್ಟು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ನಮ್ಮ ವ್ಯೂವರ್ಸು ಅಷ್ಟು ಬಲವಂತ ಮಾಡಿ ಕಾಮೆಂಟ್ ಮಾಡಿ ಇದ್ದಾರೆ, ಬಂದು ವಿಡಿಯೋ ಮಾಡಲೇಬೇಕು ಬ್ರದರ್ ಅಂತ. ಆ ಒಂದು ನನ್ನ ವ್ಯೂವರ್ಸ್ಗೋಸ್ಕರ ಈ ಒಂದು ಸ್ನೇಹಿತರೆ, ನಮ್ಮ ಒಂದು ಹಳ್ಳಿಗಳ ಕಡೆಯಲ್ಲಿ ಧ್ವನಿ ಎತ್ತಿ ವಿಡಿಯೋ ಮಾಡ್ತಾ ಇರೋ ಏಕೈಕ ವ್ಯಕ್ತಿ ನಾನೇ ಸ್ನೇಹಿತರೆ. ದಯವಿಟ್ಟು ನನಗೆ ನಿಮ್ಮ ಒಂದು ಸಪೋರ್ಟು ಬೆಂಬಲ ಬೇಕಾಗಿದೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹಳ್ಳಿ ಕಡೆ ಇರುವಂಥ ಯೂಟ್ಯೂಬ್ ಚಾನಲ್ ಅಂತೇಳಿ ಹೇಳ್ತೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, antapura ಗ್ರಾಮದಲ್ಲಿ ಇನ್ನೂ ಹಲವಾರು ದೇವನ ದೇವತೆಗಳು ದೇವಸ್ಥಾನಗಳು ಇದ್ದಾವೆ ಸ್ನೇಹಿತರೆ. ಆ ಒಂದು ವಿಡಿಯೋನ ಮಾಡೋಣ ಅನ್ಕೊಂಡ್ರೆ ಈ ಒಂದು ಇಲ್ಲಿಗೆ ಸಮಯ ಆರು ಗಂಟೆ ಮೇಲೆ ಆಗೋಗಿತ್ತು ಸ್ನೇಹಿತರೆ. ಹಾಗಾಗಿ ಮತ್ತೊಂದು ಸಾರಿ ಯಾವಾಗಾದರೂ ಬಂದು ವಿಡಿಯೋ ಮಾಡ್ತೀನಿ. ಹಾಗೆ ಸ್ನೇಹಿತರೆ, ಜಾತ್ರೆಯಲ್ಲಿ ವ್ಯೂ ಹಾಗೆ ಜಾತ್ರೆಯಲ್ಲಿ ಇರುವಂಥ ವಿಡಿಯೋಗಳು ಇನ್ನೂ ಇದ್ದಾವೆ. ಸೆಕೆಂಡ್ ಪಾರ್ಟಾಗಿ ಆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಒಂದು ವಿಡಿಯೋಗೆ ನೀವು ನೋಡಿ, ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿದ್ದೇ ಆದರೆ ಆ ಸೆಕೆಂಡ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಹಾಗೆ ನಿಮ್ಮ ಅನಿಸಿಕೆ ಈ ಒಂದು ವಿಡಿಯೋನಲ್ಲಿ ನಿಮ್ಮ ಅನಿಸಿಕೆ ಏನೆಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ವಿಡಿಯೋ ನೋಡೋ ಪ್ರತಿಯೊಬ್ಬರು ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿಂದ ವಾಯ್ಸ್ ರೆಕಾರ್ಡ್ ಇರಲ್ಲ, ಇಲ್ಲಿಂದ ಡಮರೋಗ ಡೋಲ್ ಹೊಡೆಯೋ ಒಂದು ಸೌಂಡ್ ಇರುತ್ತೆ ಸ್ನೇಹಿತರೆ. ಅದನ್ನ ನೋಡ್ತಾ ಇರಿ, ವಿಡಿಯೋ ಇನ್ನೂ ಮುಂದೆ ಇದೆ, ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಹಾಗೆ ನನ್ನ ಅಂತಪುರ ಫಾಲೋವರ್ಸ್ ಮಾತಾಡ್ತಾರೆ, ಅವ್ರದ್ದೊಂದು ನೋಡ್ತಾ ಇರಿ ಸ್ನೇಹಿತರೆ.
ಹಾಲು ಬಿಟ್ಟು ಯಾರು ಪಾಡಿಗೆ ಅವ್ರು ಹೋಗ್ತಾರೆ. ಹಾ ಹಾ ಹೌದು, ಅದು santhegudda nagaraja ಅಂತ. ನೋಡ್ತಾ ಇರ್ಬೋದು, antapura ಅನ್ನೋ ಒಂದು ಊರಿಗೆ ನಮ್ ಫಾಲೋವರ್ಸ್ ಸಿಕ್ಕಾಪಟ್ಟೆ ಕಮೆಂಟ್ ಮಾಡಿದ್ರು, ಬ್ರದರ್ ಬಂದು ನಮ್ಮ ಊರಿನ ಜಾತ್ರೆ ವಿಡಿಯೋ ಮಾಡಿ ಅಂತೇಳಿ. ಹಾಗೆ ಬಂದಿದ್ದೀನಿ, ನಮ್ ಫಾಲೋವರ್ಸ್ ಸಿಕ್ಕಿದಾರೆ, ನನ್ಗೆ ತುಂಬಾ ಖುಷಿ ಆಯ್ತು. ಆ ಒಂದು ಫಾಲೋವರ್ಸ್ ಸಿಕ್ಕಾಗ ನನಗೆ ಆದಷ್ಟು ಖುಷಿ, ಅದಕ್ಕೋಸ್ಕರ ಅಲ್ಲಿಂದ ಬಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. Thank you brother. ನಿಮ್ಮ ಹೆಸರು ಹೇಳಿ ಬ್ರದರ್.
ಹೇಳಪ್ಪ.
ಸ್ವಾಮಿ ಅಂತ ಹೇಳ್ಬಿಟ್ಟು.
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್ ಹೇಳಿ. Thank you.